ಕಡೆಯದಾಗಿ ಒಂದು ಮಾತನ್ನೇಳಲೇ,
ಏನು ಹೇಳು.
Bidu Manada Murkhateya
ಬಿಡು ಮನದ ಮೂರ್ಖತೆಯ
ತ್ರೈಜಗದೊಡತಿ ಚರಣಕ್ಕೆ ಭಕ್ತಿಯೋದಲಿ ಪೊಡಮಡುತ್ತಾಯ
ಭಕ್ತಿಯಿಂದಲೇ ಪೊಡಮಡು.
ಪಡೆದವಳ ಕಾರುಣ್ಯದಲ್ಲಿ ಧಾತ್ರಿಯಲ್ಲಿ
ಈ ಧರಣಿಯಲ್ಲಿ
ಜಡದಿ ಪೀಠಲ ವರದ ಪುರದಲ್ಲಿ ಪಡೆದು ಸುಖವನು ಬಾಳ ದೇವತೆಯಿ ನುಡಿಯೇ ನೀತಿ ಬಿಡು ಮನದ ಮೂರ್ಖತೆಯ.
ಅದುವೇ ದಾರಿ, ಅದುವೇ ದಾರಿ. ಮೂರ್ಖ ಬಿಡು ಮನ.
ಆ.
ಪ್ರಭು, ಕಡೆಯದಾಗಿ ಒಂದೇ ಮಾತು, ನಿನ್ನ ಕಾಲುಗಳನ್ನು ತೊಳೆಯುವುದಕ್ಕೆ ನಾನು ತಣ್ಣೀರು ತರುವುದಿಲ್ಲ.
ಹೇಳು. ಹಾ ಹಾ
ನನ್ನ ಕಣ್ಣೀರ ಧಾರೆಯಿಂದ ದಿವ್ಯವಾದಂತಹ ಸನ್ನಿಧಾನವಾಗಿರುವ ಆ ಕಾಲುಗಳನ್ನು ತೊಳೆದು ಹೇಳ್ತಾ ಇದ್ದೇನೆ.
ಹಾ ಆಗಲಿ
ಬಿಡು ಮನದ ಮೂರ್ಖತೆಯ ತ್ರೈಜಗದ ಒಡತಿಯ ಪಾದಾರವಿಂದಗಳಿಗೆ ನೋಡು, ಅಳಿದುಳಿದಿರುವ ಸೇನೆ ಇದು.
ಬಿಟ್ಟು. ಹಾ
ರಕ್ತ ಬೀಜಾಸುರ ಪ್ರವೇಶ ಮಾಡುವಂತಹ ಕಾಲಕ್ಕೆ ಆಸನಗಳು ತುಂಬಿ ತುಳುಕುತ್ತಾ ಇತ್ತು.
ಹಾ
ಈಗ ಬರಿದಾಗಿ ಹೋಯಿತು ಪ್ರಭು.
ಹಾ
ಎಲ್ಲರನ್ನೂ ನಾವು ಸಾವಿಗೆ ನೂಕಿಯಾಯಿತು.
ಹಾ
ಮೃತ್ಯು ದೇವತೆ ಬರಮಾಡಿಕೊಳ್ಳುತ್ತಾ ಇದ್ದಾಳೆ.
ಹಾ
ಹಾಗೆ ಮಾಡಬೇಡ ತಂದೆ, ಹಾಗೆ ಮಾಡಬೇಡ.
ಓಕೆ.
ನಿನಗೆ ಬ್ರಹ್ಮಾನುಗ್ರಹ ಇದೆ. ಹೇಗೆ ನೀನು ಅಯೋನಿಜರ ನಿಜರ ತಂಟೆಗೆ ಹೋಗಬೇಡ ತುಂಬಾ, ಹೋದರೆ ನಿನಗೆ ಮರಣ ಸಂಭವಿಸ್ತದೆ ಎಂಬಂತಹ ರೀತಿಯಲ್ಲಿ.
ಹಾ.
ಆ ಕಾರಣಕ್ಕಾಗಿ ಇದನ್ನೆಲ್ಲ ತಿಳಿದು ಉಳಿದವರನ್ನು ಸಂರಕ್ಷಣೆ ಮಾಡುತ್ತಾ ಅವಳ ಪಾದಾರವಿಂದಗಳಿಗೆ ಪೊಡಮಡೋಣ, ನಮ್ಮನ್ನು ಸಂರಕ್ಷಿಸ್ತಾರೆ. ಬಿಡುವನದನ್ನು.
ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹ.